ಮೊಳಕಾಲ್ಮೂರು ತಾಲೂಕಿನ ರಾಂಪುರ ಗ್ರಾಮದಲ್ಲಿ ಶನಿವಾರದಂದು ಎಲ್ಲಾ ಮಾದಿಗ ಸಮುದಾಯದ ಜನರು ಸೇರಿ ಶಾಸಕರಾದಂತಹ ಎನ್ವೈ ಗೋಪಾಲಕೃಷ್ಣರವರಿಗೆ ಒಳ ಮೀಸಲಾತಿ ಜಾರಿ ಕೋರಿ ತಮಟೆ ಚಳುವಳಿ ಮುಖಾಂತರ ಮನವಿ ಸಲ್ಲಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ದೇವಸಮುದ್ರ ಚಂದ್ರಣ್ಣ, ಬಿ ಆಂಜನೇಯ, ಕಾಡಪ್ಪ, ಮಾದಿಗ ದಂಡುಕೋರ್ ಅಧ್ಯಕ್ಷ ಬಲರಾಮ್, ಸಣ್ಣ ಯಲ್ಲಪ್ಪ, ವಸಂತ, ರಮೇಶ್, ಕೊಂಡಾಪುರ ಹೊನ್ನೂರು ಸ್ವಾಮಿ, ಗ್ರಾಮ ಪಂಚಾಯಿತಿ ಸದಸ್ಯ ರಾಂಪುರ ಡಿಎಚ್ ಗಂಗಾಧರ, ಮಾಜಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಸಿದ್ದಾಪುರ ಶಿವಣ್ಣ, ಗ್ರಾಮ ಪಂಚಾಯಿತಿ ಸದಸ್ಯರು ಗುಡ್ಡದಹಳ್ಳಿ ಮಲ್ಲೇಶ್, ದಲಿತ ಮುಖಂಡರುಗಳಾದ ಕೆನಗನಹಳ್ಳಿ ತಾರಕೇಶ್, ದಲಿತ ಮುಖಂಡ ಚಳ್ಳಕೆರೆ ತಿಪ್ಪೇಸ್ವಾಮಿ, ತಮ್ಮೇನಹಳ್ಳಿ ಶಂಕರ ಸ್ವಾಮಿ, ಹಬ್ಬೇನಹಳ್ಳಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹೊನ್ನೂರು ಸ್ವಾಮಿ, ಸಿದ್ದಾಪುರ ಮರಿಪಾಲಯ್ಯ, ರಂಗಣ್ಣ, ದುರ್ಗಪ್ಪ, ಶಿವಣ್ಣ, ರಾಂಪುರ ದಲಿತ ಮುಖಂಡರಾದ ತಿಪ್ಪೇಸ್ವಾಮಿ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ವರದಿ ಸಿದ್ದೇಶ್ ಜಿ, ವೆಂಕಟಪುರ TV7 ಸಹಸಂಪಾದಕರು, ಮೊಳಕಾಲ್ಮೂರು.
ಎಲ್ಲರಿಗೂ ನಮಸ್ಕಾರ. ಸುಪ್ರೀಂ ಕೋರ್ಟ್ ಆದೇಶ ಬಂದು ಇವತ್ತಿಗೆ 4 ತಿಂಗಳಾದರೂ ಕೂಡ ಈ ರಾಜ್ಯ ಸರ್ಕಾರ ಇದುವರೆಗಾಗಿ ಎಲ್ಲೇ ಒಂದು ನ್ಯಾಯಬದ್ಧವಾಗಿ ತೀರ್ಪು ಕೊಟ್ಟಿರ್ತಕ್ಕಂಥವರಿಗೆ ವಿರೋಧ ಮಾಡ್ತಂತಾನೆ ನನ್ನ ಭಾವನೆ. ಸುಮಾರು ಸಾಕಷ್ಟು ನಿರಂತರವಾಗಿ 35 ವರ್ಷಗಳಿಂದ ಹೋರಾಟ ಮಾಡ್ತಕ್ಕಂಥ ಬಂದಿರತಕ್ಕಂಥ ನಮ್ಮ ದಲಿತರಿಗೆ ಭಾಳಷ್ಟು ಅನ್ಯಾಯ ಮಾಡ್ಕೊಂಡು ಬಂದಿರತಕ್ಕಂಥ ಸರ್ಕಾರಕ್ಕೆ ಇವತ್ತಿನ ದಿನ ಏನಾದರೆ ನಾನು ಮುಖ್ಯಮಂತ್ರಿಗಳಿಗೆ ಈ ಮೂಲಕ ನಾನು ಒಂದು ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ. ಓಟ್ ಹಾಸ್ಕೋಬೇಕಾದ್ರೆ ದಲಿತರಿಗೆ ನಾನು ಒಳ ಮೀಸಲಾತಿ ಜಾರಿ ಮಾಡ್ತಕ್ಕಂಥ ದಲಿತ ವಿರೋಧಿ ಸಿದ್ದರಾಮಯ್ಯವ್ರು ಏನು ಹೇಳಿದ್ರು ಅಂದರೆ, ಅವತ್ತಿನ ದಿನ ನಾನು ಈ ಬಾರಿ ಅಧಿಕಾರಕ್ಕೆ ಬಂದರೆ ನಾನು.
ಎಲ್ಲರಿಗೂ ನಮಸ್ಕಾರ. ಈ ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ದಲಿತ ನಾಯಕರಿಗೆ ಮೊದಲನೇದಾಗಿ ಅವ್ರಿಗೆ ಸ್ವಾಗತವನ್ನು ಕೋರ್ತಾ, ಇವತ್ತು ಏನು ಶಾಸಕರ ಮನೆ ಮುಂದೆ ಒಂದು ತಮಟೆ ಚಳೆಯ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ. ದಯಮಾಡಿ ನಮ್ಮ ಶಾಸಕರು ಈಗ ನಡೀತಿರ್ತಕ್ಕಂಥ ಸೆಷನ್ನಲ್ಲಿ ನಮ್ಮ ದಲಿತರ ಪರವಾಗಿ, ನಮ್ಮ ಮಾದಿಗರ ಪರವಾಗಿ ಮತ್ತು ಎಲ್ಲರಿಗೂ ಒಳ ಮೀಸಲಾತಿ, ಯಾರಿಗೂ ಅನ್ಯಾಯ ಆಗ್ತಾ ಇಲ್ಲ, ಪ್ರತಿಯೊಬ್ಬರಿಗೂ ನ್ಯಾಯ ಕೊಡುತ್ತೆ. ಎಲ್ಲ ಅವರವರ ಜಾತಿ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿನ ವರ್ಗೀಕರಣ ಮಾಡಿ ಇವತ್ತಿದು ನ್ಯಾಯಬದ್ಧವಾಗಿದೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಆಗಸ್ಟ್ 1ನೇ ತಾರೀಕು 2024ರಲ್ಲಿ ಒಂದು ಕಾನೂನನ್ನು ಜಾರಿ ಮಾಡಿದೆ, ಆದೇಶ ಮಾಡಿದೆ. ಆ ಆದೇಶನ ನಿಜವಾಗ್ಲೂ ನೀವು ಸಂವಿಧಾನ ಪರವಾಗಿ ಇದ್ದರೆ ನೀವು ಆದೇಶನ ಪಾಲನೆ ಮಾಡಬೇಕು.
ಸುಮಾರು 3 ದಶಕಗಳ ಕಾಲ ನಿರಂತರವಾಗಿ ನಮ್ಮ ಹಕ್ಕಿಗಾಗಿ ಒಳ ಮೀಸಲಾತಿ ಹೋರಾಟವನ್ನು ಜಾರಿ ಮಾಡಬೇಕು. ABCD ವರ್ಗೀಕರಣ ಮಾಡಿ ನಮ್ಮ ಮಾದಿಗ ಸಮುದಾಯಕ್ಕೆ ಹೆಚ್ಚಿನ ಪ್ರಾಶಸ್ತ್ಯ, ವಿದ್ಯಾಭ್ಯಾಸ ಮತ್ತು ಇನ್ನಿತರ ಸೌಲಭ್ಯಕ್ಕಾಗಿ ನಮಗೆ ವರ್ಗೀಕರಣ ಮಾಡಬೇಕಂತ ಹಲವಾರು ಪ್ರತಿಭಟನೆಗಳನ್ನು ಮಾಡಿ ಈ ಒಂದು ಹಂತಕ್ಕೆ ಬಂದು ಇವತ್ತು ಮಾನ್ಯ ಸುಪ್ರೀಂ ಕೋರ್ಟ್ ಆದೇಶದಂತೆ ಒಳ ಮೀಸಲಾತಿ ಜಾರಿಯಾಗಬೇಕು, ಅವ್ರಿಗೆ ABCD ವರ್ಗೀಕರಣ ಆಗಬೇಕಂತ ತೀರ್ಪನ್ನು ನೀಡಿದೆ. ಆ ತೀರ್ಪಿನ ಪ್ರಕಾರ ಈಗಾಗಲೇ ಸನ್ಮಾನ್ಯ ರೇವಂತ್ ರೆಡ್ಡಿ ಸಾಹೇಬ್ರವರು, ಮಾನ್ಯ ಮುಖ್ಯಮಂತ್ರಿಗಳು ಆಂಧ್ರ ಪ್ರದೇಶ, ತೆಲಂಗಾಣ ಹಾಗೂ ಹರಿಯಾಣ ಮುಖ್ಯಮಂತ್ರಿಗಳು ಸಹ ಈಗಾಗಲೇ ಜಾರಿಗೊಳಿಸಿದ್ದಾರೆ. ಅದೇ ರೀತಿ ನಮ್ಮ ಕರ್ನಾಟಕ ರಾಜ್ಯದ ಮಾನ್ಯ ಅಭಿವೃದ್ಧಿ ಅಧಿಕಾರರಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರವರು ತಾವು ಸಮೇತ ಈ ಒಂದು ಒಳ ಮೀಸಲಾತಿ ವರ್ಗೀಕರಣದ ABCD ವರ್ಗೀಕರಣ ಮಾಡಬೇಕು, ನಮಗೆ ನ್ಯಾಯ, ಮಾದಿಗ ಸಮುದಾಯಕ್ಕೆ ನ್ಯಾಯ ಕೊಡಬೇಕಂತ ಅವರಲ್ಲಿ ಅನೇಕ ಹೋರಾಟಗಳನ್ನು ವಿನಂತಿಗಳು ಮಾಡಿದ್ವಿ. ದಯಮಾಡಿ ಈಗ ಏನು ನಡೀತಿದೆ ಚಳಿಗಾಲದ ಅಧಿವೇಶನ ಬೆಳಗಾಮಲ್ಲಿ, ಈ ಕ್ಷೇತ್ರದ ನಮ್ಮ ಮಾನ್ಯ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ NY Gopalakrishna ಸಾಹೇಬ್ರವರು ಈ ನಮ್ಮ ಒಂದು ಮನವರಿಕೆಯನ್ನು ದಯಮಾಡಿ ಒಳ ಮೀಸಲಾತಿ ವರ್ಗೀಕರಣ ಆಗಬೇಕಂತ ತಾವು ವಿಧಾನಸಭೆಯಲ್ಲಿ ಧ್ವನಿಯನ್ನು ಎತ್ತಬೇಕು, ನಮಗೆ ಶಕ್ತಿಯನ್ನು ತುಂಬಬೇಕಂತ ಅವರಲ್ಲಿ ಕಳಲಿ ಅತ್ಯಂತ ಸಮಾಜದ ಪರವಾಗಿ ಕಳಕಳಿಯ ವಿನಂತಿಯನ್ನು ಮಾಡ್ತಾ ಈ ಒಂದು ಮನವಿಯನ್ನು ಅರ್ಪಿಸ್ತಿದ್ವಿ. ಜೈ ಮಾದಿಗ.
ಈಗಾಗಲೇ ಆಗಿರಿ, ಎಲ್ಲರೂ ಬರ್ತೀರ.
ಹೀಗಾಗಿ ಈಗ ಮೀಸಲಾತಿ ವರ್ಗೀಕರಣದ ಬಗ್ಗೆ ನಿಮ್ಮ ಹೋರಾಟ ನಡೆಸ್ತಕ್ಕಂಥದ್ದು ಸುಪ್ರೀಂ ಕೋರ್ಟ್ನ ಒಂದು ಆದೇಶದ ಹಿನ್ನೆಲೆಯಲ್ಲಿ ನ್ಯಾಯಸಮ್ಮತವಾಗಿರ್ತಕ್ಕಂಥ ಒಂದು ಬೇಡಿಕೆ ಅಂತ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರನೇ ಇದು. ಈಗೇನು ಇಂಟರ್ನಲ್ ರಿಸರ್ವೇಷನ್ ಅಂತ ಹಿಂದೆ ಮಾಡಬೇಕಾಗಿತ್ತದು, ಹಿಂದೆ NY ಹನುಮಂತಪ್ಪನವರು ಕೂಡ ನ್ಯಾಯಮೂರ್ತಿಗಳಾಗಿ ರಿಟೈರ್ಡ್ ಆದ ನಂತರ SM Krishna ಅವ್ರ ಸರ್ಕಾರದಲ್ಲಿ ಅವ್ರಿಗೆ ಒನ್ ಮ್ಯಾನ್ ಕಮಿಷನ್ ಅಂತ ಹೇಳ್ಬಿಟ್ಟು ಅವಾಗ ಅಪಾಯಿಂಟ್ ಮಾಡಿದರು. ಅವಾಗ ಅವರು MP election ನಿಂತಂಥ ಸಂದರ್ಭದಲ್ಲಿ ಅದನ್ನು ಬಿಟ್ಟು ಹೊರಗಡೆ ಬರ್ತಕ್ಕಂಥ ಒಂದು ಅವಕಾಶ ಆಯಿತು. ಅದನ್ನು ಯಾವಾಗಲೂ ಕೂಡ ಇಂಟರ್ನಲ್ ರಿಸರ್ವೇಷನ್ ಬಗ್ಗೆ ಅವರಿಗೆ SC ತುಳಿತಕ್ಕೀಡಾಗಿರ್ತಕ್ಕಂಥವ್ರು ಈ ಬಣದ ವ್ಯಕ್ತಿಗಳಿಗೆ ಹಿಂದಿನಿಂದ ಹೋರಾಟ ಮಾಡ್ತಕ್ಕಂಥ ವಿಚಾರಗಳು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರನೇ ಇದು.